ಅಂತೂ ಇಂತೂ ನಮ್ಮಪ್ಪ ಅಮ್ಮನ ಫೋಟೋ ಸಿಕ್ತು. ಅಮ್ಮ ಇದ್ರಲ್ಲಿದ್ದಾಳೆ. ಇವಾಗ ಇದನ್ನ ತಗೊಂಡು ಹೋಗೋಣ. ಮತ್ತು ಚಿಕ್ಕಮ್ಮ ಏನಾರ ಬಂದ್ರೆ ಸುಮ್ಮನೆ ಏನು ಮಾಡತ್ತೀರಿ, ಏನು ಮಾಡಿದ್ರಿ, ಏನು ಹುಡ್ಕತ್ರಿ ಅಂತ ಅಂತಾರೆ. ಇದನ್ನ ಮೊದಲು ಹೋಗಿ ನನ್ನ ಬ್ಯಾಗ್ನಾಗ ಇಟ್ಟು ಬರ್ತೀನಿ. ನಡಿಯಮ್ಮ. ಸರಿ ಅಕ್ಕ, ಬಾ ಹೋಗೋಣ. ಅಲ್ಲ, ನಮ್ಮಮ್ಮ ನೋಡಕ್ಕೆ ಒಂಚೂರು ಬೇರೆ ಥರ ಇಲ್ಲ ಅಲ್ವಾ ಅಮ್ಮ? ಸೇಮ್ ಎಲ್ಲ ನನ್ನ ಥರನೇ. ಅಮ್ಮನ ಥರ ಜಡೆ ಹಾಕ್ಕೊಂಡು ಅಮ್ಮನ ಥರ ರೆಡಿಯಾಗಿ ಬಂದರೆ ಅಪ್ಪಗ ನಾನು ಇಷ್ಟ ಆಗ್ತಿರ್ಬೋದಲ್ಲ ಅಮ್ಮ? ಹೌದು ಅಕ್ಕ, ಅಪ್ಪ ನಿನ್ನ ಒಪ್ಕೋತಾರ. ಆದ್ರೆ ಮೊನ್ನೆ ಅಮ್ಮನೇ ಏನೇನೋ ಸುಳ್ಳು ಸುಳ್ಳು ಹೇಳಿದ್ರು. ಅವತ್ತಪ್ಪ ನಿನ್ನ ನೋಡಬೇಕು ಅಂತ ಎಷ್ಟೆಲ್ಲ ಹಂಬಲಿಸ್ತಾ ಇದ್ರು ಗೊತ್ತಾ? ನಿಮ್ಮ ಮನೆಗೆ ಹೋಗೋಣ ಅಂತ ಅನ್ನತ್ತಿದ್ರು. ಆದ್ರೆ ನಮ್ಮಮ್ಮ ಅದನ್ನೆಲ್ಲ ಬದಲಾಯಿಸ್ಬಿಟ್ಲು. ಅಷ್ಟರಲ್ಲಿ ನೀನೇ ಬಂದೆ. ಅಪ್ಪ ನಿನ್ನ ನೋಡಿ ಖುಷಿ ಪಡಬೇಕು ಅನ್ನೋ ಅಷ್ಟರಲ್ಲಿ ಮತ್ತೆ ಅಮ್ಮ ಅದನ್ನ ಯಾವುದೋ ದಿಕ್ಕಿಗೆ ತಗೊಂಡು ಹೋಗಿ ಅಪ್ಪಗೆ ನಿನ್ನ ಕಂಡ್ರನೇ ಆಗ್ತಿರೋ ಹಾಗೆ ಮಾಡಿಬಿಟ್ಲು. ಎಲ್ಲ ಮಾಡೋದು ಅಮ್ಮನೇ, ಎಲ್ಲನೂ ಬದಲು ಮಾಡಿಬಿಟ್ಲು. ಅಮ್ಮ ಹೆಂಗೆ ಮಾಡ್ತಾ ಅಂತ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ. ಯಾಕೆ ಅಮ್ಮ ಹಿಂಗೆ ಮಾಡೋದ್ಲು ಗೊತ್ತಿಲ್ಲ. ಅಪ್ಪ ನಿನ್ನ ಒಪ್ಕೊಂಡು ನಿನ್ನ ನೋಡಬೇಕು ಅಂತ ಎಷ್ಟು ಹಂಬಲಿಸ್ತಾ ಇದ್ರು ಗೊತ್ತಾ ಅಕ್ಕ? ಪಾಪ ನಿನ್ನನ್ನು ನೋಡಲೇಬೇಕು ಅಂತ ಇಷ್ಟೆಲ್ಲ ಚಡ್ಪಡಿಸ್ತಾ ಇದ್ರು. ಆದರೆ ಈ ಅಮ್ಮ ಬಂದ್ಬಿಟ್ಟು ಏನೇನು ಅಂದು ಏನೇನೋ ಹೇಳಿ ಏನೇನೋ ಮಾಡಿಬಿಟ್ಲು. ಇವಾಗ ಮತ್ತೆ ಅಪ್ಪಗ ನಿನ್ನ ಕಂಡ್ರನೇ ಆಗ್ದಿರೋ ಹಾಗೆ ಮಾಡಿಬಿಟ್ಲು. ಯಾಕೆ ಅಮ್ಮ ನಿನ್ನ ಕಂಡ್ರನೇ ಆಗ್ದಿರೋ ಹಾಗೆ ಮಾಡ್ತಾ ಇದ್ದಾಳೆ ನನಗಂತೂ ಗೊತ್ತಿಲ್ಲ. ನಾನು ನಿನ್ನ ಮುಂದೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಚಿಕ್ಕಮ್ಮನ ಭಾಳ ನಂಬಕ್ಕೆ ಹೋಗಬೇಡ ಅಕ್ಕ. ನೀನು ಎಷ್ಟೇ ಏನೇ ಮಾಡಿದ್ರು ನಿಮ್ಮ ಚಿಕ್ಕಮ್ಮ ನಿಮ್ಮ ಚಿಕ್ಕಮ್ಮನೇ, ಅವಳು ಅಮ್ಮ ಆಗೋಕ್ಕಾಗಲ್ಲ. ಅವಳು ನಮ್ಮಮ್ಮನೇ ಆಗಿರ್ಬೋದು. ಆದರೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ಅವಳು ಎಷ್ಟೆಲ್ಲ ಮಾಡಿರ್ಬಾರ್ದು ನೀನೇ ಯೋಚನೆ ಮಾಡು ಅಕ್ಕ. ಅವಳು ಈ ರೀತಿ ಮಾಡ್ತಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅಪ್ಪ ಪಾಪ ನಿನ್ನ ನೋಡಬೇಕು ಅಂತ ಓಡೋಡ್ ಬರ್ತಾಯಿದ್ರು. ಆದರೆ ಬೇಕು ಅಂತ ಅವ್ರು ಬರೋ ಟೈಮ್ಗೆ ನೀನು ಕೈ ಎತ್ತೋ ಹಾಗೆ ಅವ್ಳ ಕೈ ಹಿಡ್ಕೊಂಡಿರೋ ಹಾಗೆ ಮಾಡಿಬಿಟ್ಲು. ಹಾಗಾಗಿರೋದಕ್ಕೆ ಅಪ್ಪ ಅಯ್ಯೋ ಇಷ್ಟು ದಿನ ಸಾಕಿ ಸಲಹಿದ್ರು ಚಿಕ್ಕಮ್ಮನ ಮೇಲೆ ಕೈ ಮಾಡಕ್ಕೆ ಬಂತಲ್ಲ ಅಂತೇಳಿ ನಿನ್ನ ದ್ವೇಷ ಮಾಡೋ ಹಾಗಾಯಿತು. ಅಪ್ಪಂಗೆ ಮತ್ತೊಂದೆರಡು ಹುಟ್ಟಿಸಿ ಹೇಳಿದ್ಲು ಅಮ್ಮ ನೀನು ಹೋದ್ಮೇಲೆ, ಗೊತ್ತಾ? ಅದಕ್ಕೆ ಹೇಳೋದು ಅಕ್ಕ, ಚಿಕ್ಕಮ್ಮನ ನೀನು ಚಿಕ್ಕಮ್ಮನ ಭಾಳ ನಂಬಕ್ಕೆ ಹೋಗಬೇಡ. ಹೌದಾ ಚಿಕ್ಕಮ್ಮ ಈ ರೀತಿ ಎಲ್ಲ ಮಾಡಿದ್ರ? ನಾನು ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ದೆ ಬಿಡಲ್ಲ ಬಿಡಲ್ಲ. ನನ್ನ ಅಪ್ಪನ ದೂರ ಮಾಡೋಕ್ಕೆ ಕಾರಣ ಚಿಕ್ಕಮ್ಮನ. ಛೀ, ಚಿಕ್ಕಮ್ಮ ಈ ರೀತಿ ಎಲ್ಲ ಮಾಡ್ತಾರಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಅಮ್ಮು. ನೀನು ಅವ್ರ ಮಗಳಾದರೂ ಕೂಡ ನನಗೆ ಒಳ್ಳೆದಿನ ಬಯಸ್ತೀಯಲ್ಲ. ನಿಜವಾಗ್ಲೂ ನಿಂಗೆ ಈ ಋಣನ ನಾನು ಸಾಯೋ ತನಕ ಮರೆಯಲ್ಲ ಅಮ್ಮು, ಸಾಯೋ ತನಕ ಮರೆಯಲ್ಲ. ನಿಜವಾಗ್ಲೂ ಬಡ ಹುಟ್ಟಿದ ತಂಗಿ ಅಲ್ಲ ನೀನು. ಆದ್ರೆ ಚಿಕ್ಕಮ್ಮನ ಹುಟ್ಟಿರೋ ಮಗಳಾದರೂ ಕೂಡ ನನ್ನನ್ನು ಎಷ್ಟು ಕೇರ್ ಮಾಡ್ತಿದ್ದಿ, ನನ್ನನ್ನು ಎಷ್ಟು ಮುದ್ದು ಮಾಡ್ತಿದ್ದಿ. ಆದರೆ ಅಮೋಘ್ ನನ್ನ ಕಂಡ್ರನೇ ಆಗಲ್ಲ, ನನ್ನ ಕಂಡ್ರನ ದ್ವೇಷ ಕಾರ್ತಾನ. ಅವಾಗಲೇ ನೋಡ್ದಲ್ಲ ಹೆಂಗೆಲ್ಲ ಅಂದ, ಯಾಕೆ ನಮ್ಮ ಮನೆಗೆ ಬಂದಾಳಿಕೆ ಅಂದ. ನೋಡಮ್ಮ, ಇವಾಗ ನಾನು ಒಂದು ಮಾತು ಹೇಳ್ತಾ ಇದ್ದೀನಿ ನಿನಗೆ, ನೀನೇನಾದರೂ ಅನ್ಕೋ ಪರವಾಗಿಲ್ಲ. ಆದ್ರೆ ಚಿಕ್ಕಮ್ಮನ್ಗ ಇನ್ನು ಮುಂದೆ ನಾನು ಸರಿಯಾಗಿ ಪಾಠ ಕಲ್ಸಿನೇ ಇಲ್ಲಿಂದ ಹೋಗೋದು. ಅವ್ರಂದ್ರೆ ಅವ್ರಿಗಿಂತ ನಾನು 10 ಪಟ್ಟು ಆಗಬೇಕು. ಯಾಕಂತಂದ್ರೆ ಅವ್ರಿಗೆ ಗೊತ್ತಾಗಬೇಕು ಈ ಸುಂದರಿ ಅಂದರೆ ಏನಂತ ಹೇಳಿ.
ಆದರೆ ಅಕ್ಕ, ಈ ಥರ ಕೈ ಮಾಡೋದಾಗಲಿ ಅದು ಮಾಡೋದಾಗಲಿ ಮಾಡಬೇಡ. ಕೈ ಹೊಡೆಯೋದಕ್ಕೆ ಬಂದ್ರೂ ನೀನು ಮಾಡಬೇಡ. ಯಾಕಂದರೆ ಮತ್ತೆ ನೀನು ಅಪ್ಪನ ಇದರಲ್ಲಿ ನೀನು ಮತ್ತೆ ಕೆಟ್ಟೋಳಾಗ್ತೀಯ. ಬಾಯಿಲಿ ಅನ್ನೋ ಅಕ್ಕ ನಡೆಯುತ್ತೆ, ಆದರೆ ಕೈಯಿಂದ ಮಾತಾಡಬೇಡ, ಸರಿನಾ? ಸರಿ ಅಮ್ಮ, ನಿಮ್ಮಮ್ಮ ಇಷ್ಟೆಲ್ಲ ಮಾಡಿದಾರಂತ ನನಗೆ ಗೊತ್ತಾದ್ಮೇಲೆ ನನಗೆ ಯಾಕೋ ಒಂಥರ ಆಗ್ತಾ ಇದೆ. ನನ್ನ ಬದುಕಲ್ಲಿ ಯಾಕೆ ಚಿಕ್ಕಮ್ಮ ಈ ರೀತಿ ಆಟ ಆಡ್ತಾ ಇದ್ದಾರೆ? ಅವಾಗ ನೋಡಿದ್ರೆ ನನಗೆ ಪಾಯಸದಲ್ಲಿ ವಿಷ ಹಾಕಿ ಕೊಲ್ಲಕ್ಕೆ ಬಂದರು. ನಾನು ತಿನ್ನೋ ಬದಲು ಅಮೋಘ್ ತಿಂದ ಅಂತ ಹೇಳಿ ಅವನ ದವಾಖಾನೇಲಿ ಸೇರ್ಕೊಂಡ. ಅವಾಗ ಹೆಂಗೋ ಉಳ್ಕೊಂಡೆ. ಆಮೇಲೆ ಎಂಥವನ್ಗೋ ನನ್ನ ಕಟ್ಟಕ್ಕೆ ನೋಡಿದ್ರು. ಆದರೆ ಆ ದೇವರು ನನ್ನ ಹಣೆ ಬರದಲ್ಲಿ ಕೃಷ್ಣ ಹೆಸರು ಬರ್ತಿತ್ತ ಅಂತ ಅನ್ಸುತ್ತೆ. ಅಲ್ಲಿ ಹೋಗಿ ನಾನು ಕೃಷ್ಣ ಮದುವೆ ಆಗೋ ಹಾಗಾಯಿತು. ಮತ್ತೆ ನಾನಿಲ್ಲಿ ಎಷ್ಟು ಸರಿ ಬಂದ್ರೂ ಅಪ್ಪ ಏನು ಅಂತಿದ್ರು ಚಿಕ್ಕಮ್ಮನೆ ಬೈದು ಕಳಿಸಿರೋದು. ಆದರೆ ಇವಾಗ ಚಿಕ್ಕಮ್ಮನೆ ಕರೆಯಕ್ಕೆ ಬಂದಿರೋದು. ನಾನು ಬಂದಿರೋ ಕಾರಣ ನನಗಂತೂ ಅಮ್ಮನ ಫೋಟೋ ಬೇಕಾಗಿತ್ತು, ಅಮ್ಮನ ಫೋಟೋ ಸಿಕ್ಕಾಯ್ತು. ನಾನಿನ್ನು ಅವ್ರ ಕಡೆಯಿಂದ ಅನ್ಸ್ಕೊಳಕಿರಲ್ಲ. ಅವ್ರು ಅಂದಿರೋದಕ್ಕೆ ಅವ್ರಿಗೆ ತಕ್ಕ ಪಾಠ ಕಲಿಸಿ ನಾನು ಇಲ್ಲಿಂದ ಹೋಗೋದು ಅಮ್ಮು. ಅಲ್ಲಿವರೆಗೂ ನಾನು ಹೋಗಲ್ಲ. ಅಪ್ಪ ಬರಲಿ, ಅಪ್ಪ ಬಂದಮೇಲೆ ನೀನು ಹೇಳು. ಅಮ್ಮಗಳು ಹೇಳ್ತಾನೆ ಇಲ್ವೋ ಗೊತ್ತಿಲ್ಲ, ಆದರೆ ನಾನಂತ ಹೇಳ್ತೀನಿ ಚಿಕ್ಕಮ್ಮನೆ ನಾನು ಕರ್ಕೊಂಬಂದಿರೋದು ಅಂತ. ಅವ್ರು ಹೋಗಂದ್ರೂ ಹೋಗೋ ಮಗಳು ನಾನಲ್ಲ. ಕರ್ಕೊಂಡು ಬಂದಿದ್ದಾರಲ್ಲ, ಅಪ್ಪನ ಪ್ರೀತಿನ ಪಡ್ಕೊಂಡು ನಾನು ಇಲ್ಲಿಂದ ಹೋಗೋದು. ಇಲ್ಲ ಅಂದರೆ ನಾನು ಇಲ್ಲಿಂದ ಹೋಗೋದೇ ಇಲ್ಲ. ಸರಿ ಅಕ್ಕ, ಬಾ ಹೋಗೋಣ. ಮತ್ತಮ್ಮ ಬಂದ್ರೆ ಏನು ಮಾಡತ್ತಿದ್ರಿ ಏನಿಲ್ಲ ಅಂತ ಅಲ್ಲಿ ತುಂಬಾ ಕೇಳ್ತಾಳೆ. ಸರಿ ನಡಿಯಮ್ಮ. ಅಂತೂ ಇಂತೂ ನಮ್ಮಮ್ಮನ ಫೋಟೋ ಸಿಕ್ತಲ್ಲ, ನಂಗೆ ಅದ ಖುಷಿ ನೋಡಮ್ಮ. ಸಿಗ್ಲಿಲ್ಲ ಅಂದಿದ್ರ ನಂಗೆ ಎಷ್ಟೆಲ್ಲ ಬೇಜಾರಾಗ್ತಿತ್ತು ಗೊತ್ತಾ? ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಾರೆ? ಎಲ್ಲರೂ ಚಲೋ ಅದಾರೆ ಅಂತ ಅನ್ಕೊಂಡಿನಿ. ವಿಡಿಯೋಸ್ ಹೆಂಗೆ ಬರಾಕತ್ತಾವು? ಚಲೋ ಬರತ್ತಾವೇನ್ರಿ? ತಾಯಿಲ್ಲದ ತವರೂರು ಹಂಗೆ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಯಾವ ರೀತಿ ಬರತ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಹಾಗೆ ಜೀವನದಲ್ಲಿ ನೋವನ್ನೇ ಕಂಡಿರೋ ಹುಡುಗಿಯ ಕತೆ ಒಂದು ಕೂಡ ಬರ್ತಾ ಇದೆ UK cartoon serial Kannada ಚಾನಲಲ್ಲಿ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಏನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಇವಾಗ ವಿಡಿಯೋ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಏನು ಮಾಡ್ತಾ ಇದ್ದೀರಿ? ಎಲ್ಲ ಧೂಳ ಹೊಡೆದ್ರೇನ? ಅಯ್ಯೋ ಅಕ್ಕ, ಚಿಕ್ಕಮ್ಮ ಬಂದ್ಲು. ಫೋಟೋನ ಬಚ್ಚಿಡಕ್ಕ ಇಲ್ಲೇ ಇಟ್ಕೊಂಡಿದ್ದೀನಿ. ನಾನು ಬಚ್ಚಿಡಕ್ಕೆ ಹೋದ್ರೆ ಚಿಕ್ಕಮ್ಮ ಬಂದೇ ಬರ್ತಾಳೆ ಇವಾಗ. ಏನು ಮಾಡ್ತಾರೆ ನೋಡೋಣ ತಡಿ. ಏನು ಮಾಡತ್ತಾರೆ ಇಬ್ರು? ಅಲ್ಲ, ಕೆಲಸ ಮಾಡೋದು ಬಿಟ್ಟು ಇಲ್ಲಿ ಮಾತಾಡ್ಕೊಂತ ಇಲ್ಲಿ ಹಟ್ಟಿ ಹೊಡ್ಕೊಂತ ನಿಂತಾರೇನು? ಹಾಂ ಸುಂದ್ರಿ, ನೀನು ಇಲ್ಲಿ ಎದಕ್ಕೆ ಕರ್ಕೊಂಡು ಬಂದೆ? ನಾನು ಕೆಲಸ ಮಾಡಕ್ಕೆ ಕರ್ಕೊಂಡು ಬಂದನೋ ಏನು ಇಲ್ಲಿ ಮಾತಾಡ್ಕೊಂತ ಹರಟಿ ಹೊಡೆಯಕ್ಕೆ ಕರ್ಕೊಂಡು ಬಂದನೋ? ಅಯ್ಯೋ ಚಿಕ್ಕಮ್ಮ, ಎಲ್ಲ ಕಡೆ ಕೆಲಸ ಮಾಡ್ತಾ ಇದೀವಲ್ಲ, ಎಲ್ಲ ಕಡೆ ಧೂಳ ಹೊಡೆದ್ವು. ಇನ್ನು ಒಂದೇ ರೂಮ್ ಅಂದ್ರೆ ಇದೊಂದೇ ಉಳಿದಿರೋದು. ಎಲ್ಲನೂ ಧೂಳ ಹೊಡೆದ ಎಲ್ಲ ಮತ್ತೆ ಜೋಡಿಸಿಟ್ಟವು ನಾವು. ಇನ್ನೇನೈತಿ, ಇದೊಂದು ಮಾಡಿದ್ರೆ ಮುಗಿದು ಹೋಯ್ತು. ಅದನ್ನ ಬಿಟ್ಟು ನೀನು ಯಾಕೆ ಹಿಂಗೆ ಮಾಡಕತ್ತಿದ್ದಿ? ಅಲ್ಲಿಂದ ಬಂದಿದ್ಯಲ್ಲ, ಹೋಗಿ ಒಂದಿಟ್ಟು ರೆಸ್ಟ್ ಮಾಡು. ಯಾಕೋ ಈಗ ಮದುವೆಯಾಗಿ ದೊಡ್ಡ ಮನೆಗೆ ಹೋದ್ಮೇಲೆ ಮಾತಾಡೋದು ಜಾಸ್ತಿನ ಕಲ್ತಿದ್ದಿ. ಕಡಿಮೆ ಮೊದಲ ಮಾತಾಡೋದು ಕಡಿಮೆ, ಅಳೋದು ಜಾಸ್ತಿ ಆಗಿತ್ತು. ಈಗ ಅಳೋದು ಕಡಿಮೆ, ಮಾತಾಡೋದು ಜಾಸ್ತಿ ಆಗೈತಿ. ಹೌದು, ಹಿಂದೆ ಏನು ಮುಚ್ಚಿಟ್ಕೊಂಡು ಕೈಯಾಗಿರೋದು ಏನದ? ಏನಿಲ್ಲ ಚಿಕ್ಕಮ್ಮ, ಅದೇನು ಇರ್ತೈತಿ? ಏನಿಲ್ಲ, ಕಸ್ಬರ್ಗಿ ಬರ್ಕೊಡ್ದ ನೋಡ್ಬಾರ್ದು ಅಂತೇಳಿ ಹಿಂದೆ ಹಿಡ್ಕೊಳ್ಳೋಣ ಅಷ್ಟೇ. ಯಾಕೋ ಕಸ್ಬರ್ಗಿ ಇದ್ದಂಗಿಲ್ಲಲ್ಲ, ಬ್ಯಾರೆ ಏನೋ ಇದ್ದಂಗೈತಿ. ಈಕಿ ಕಸ್ಬರ್ಗಿದ್ರೆ ಮುಚ್ಚಿಟ್ಕೋತಾಳೇನ? ಈಕೆ ಯಾಕೋ ಹೇಳೋದನ್ನು ನನಗಂತೂ ನಂಬಕ್ಕಾಗಲ್ತು. ಖರೆ ಐತೆ ಸುಳ್ಳು ಐತೆ.
ತೋರಿಸ್ ನೋಡೋಣ. ಆದ್ರೆ ಏನಾಯ್ತು? ಯಾಕೆ ಬರ್ಕೊಡ್ದ ನೋಡಬಾರ್ದು? ಓ, ಸುಳ್ಳು ಹೇಳಕತ್ತೇನು? ಕೈಯಾಗ ಏನೋ ಇದ್ದಂಗೆ ಐತಿ, ಏನು ಮುಚ್ಚಿಟ್ಕೊಂಡಿದಿ? ತೋರಿಸ್ತೀಯ ಇಲ್ಲ ಇವಾಗ ನೀನು? ಏನು ತೋರಿಸೋದು ಸುಂದ್ರಿ? ಏನು ಮುಚ್ಚಿಟ್ಕೊಂಡಿದಿ? ಹಾಂ, ಏನು ತೋರಿಸ್ತೀಯ ಇಲ್ಲ ಇವಾಗ ನೀನು? ಅಯ್ಯೋ ಅಮ್ಮ, ಅಕ್ಕ ಹೇಳಕತ್ತಾರಲ್ಲ ನೋಡಬಾರ್ದು ಅಂತ ಹೇಳಿ, ಯಾಕೆ ನೀನು ಹಂಗೆ ಮಾಡ್ತಿದಿ? ಅಲ್ಲೇನಿಲ್ಲ ಬಿಡು, ಏನು ನಿಮ್ಮ ಮನೆಗೆ ಏನು ಗಂಟಿಲ್ಲ ಹೊತ್ಕೊಂಡು ಹೋಗಾಕ. ನೀನು ಸುಮ್ಮನೆ ಇರು, ಬಾಳ ಮಾತಾಡಕ್ಕೆ ಹೋಗಬೇಡ. ಅಯ್ಯೋ ಚಿಕ್ಕಮ್ಮ, ನಾನು ಹೇಳ್ತಾ ಇರೋದು ನಿಜ ಚಿಕ್ಕಮ್ಮ, ಅಲ್ಲಿ ಏನಿಲ್ಲ. ಇವಾಗ ತೋರಿಸೇ ಇಲ್ಲೋ? ನಾನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ. ಸುಂದ್ರಿ, ಏನಂತ ತೋರಿಸು. ಅಯ್ಯೋ, ಈ ಚಿಕ್ಕಮ್ಮ ಬಿಡು ಹಂಗೆ ಕಾಣೋದಿಲ್ಲಲ್ಲ, ತೋರಿಸ್ಬಿಡ್ಲೇನ? ತೋರಿಸಿರೋ ಇವ್ರೇನು ಮಾಡಾರತ್ತಾರ? ತೋರಿಸೇ ಬಿಡ್ತೇನೆ ತಡಿ ಚಿಕ್ಕಮ್ಮ, ನಾನು ತೋರಿಸನು. ನೀನು ಹಿಂದೆ ಸರಿ ಸ್ವಲ್ಪ, ಕೈ ತೆಗಿದಿನ, ನಾನು ತೋರಿಸನು, ಕೈ ತೆಗಿ. ನೋಡು, ನಾನು ಮುಚ್ಚಿಟ್ಕೊಂಡಿರೋದು ಇದೆ ನಮ್ಮಮ್ಮನ ಫೋಟೋ, ಬೇರೆ ಏನಲ್ಲ. ಓಹೋ ಹೋ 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 ಹೋ, ಧೂಳ ಹೊಡಿಯಾಗ ನಿಮ್ಮ ಅವ್ವನ ಫೋಟೋ ಸಿಗ್ತೇನು? ಈಕೆ ನಿಮ್ಮವ್ವ? ಹ್ಞೂ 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 ನೋಡಾಕ ನಿನ್ನಂಗ ಅದಾಳ ತೇಟ. ಕೂಟ್ ಕೊಡದನ ನುಂಗ್ಕೊಂಬಿಟ್ಟಿಲ್ಲಕಿನ. ನೀನು ಹೊಟ್ಟೆ ಆಕೆ ನುಂಗಿ ಬಿಟ್ಟಿ. ಪಾಪ, ಇನ್ನ ಬದುಕಿ ಬಾಳಾಕಿ ಸಣ್ಣ ವಯಸ್ಸಾಗಿ ಅದಾಳ. ಆದ್ರೆ ನೀನು ಹುಟ್ಟುದು ಹುಟ್ಟು ಕ್ಯಾಸ ನಿಮ್ಮ ಅವ್ವನ ಕೊಂದ ಈಗ ಆಕಿ ಫೋಟೋ ಬೇಕತ್ತೆ ನಿನಗೆ? ಅಲ್ಲ ಚಿಕ್ಕಮ್ಮ, ನಾನೇನ ದೇವ್ರಿಗೆ ನನ್ನನ್ನು ಬದುಕಿಸಿ ಅಮ್ಮನ ಸಾಯಿಸಂತ ಹೇಳಿದ್ನ. ಅಮ್ಮನ ಬದುಕಿಸಿ ನನ್ನನ್ನು ಸಾಯಿಸಿದ್ರು ನಡೀತಿತ್ತು. ಆದ್ರೆ ಆ ದೇವ್ರು ಯಾಕೆ ಹಂಗೆ ಮಾಡೋದು ನನಗಂತೂ ಗೊತ್ತಿಲ್ಲ. ನಮ್ಮಮ್ಮ ಸತ್ತೋದ್ಲು, ನಮ್ಮಮ್ಮ ಬದುಕಿದಾಳೆ ಅಂತ ಅಂತ ಅನ್ಸುತ್ತೆ ನನಗೆ. ನಮ್ಮಮ್ಮ ಎಲ್ಲೋ ಇದ್ದಾಳೆ, ಎಲ್ಲಿದ್ದಾಳು ಏನು? ನಮ್ಮಮ್ಮ ಬದುಕಿದ್ರು ಬದುಕಿರ್ಬೋದು ಅಂತ ಅನ್ಸತ್ತೆ ನನಗೆ. ಹ್ಞೂ, ಸತ್ತ ಮನ್ನಾಗ ಹೂತಾಕಿದ ನೋಡು, ಅಲ್ಲೆದಾಳು ಬದುಕಿದಾಳೇನಂತೇಳಿ ಹಟ್ಟಿ ತೆಗೆದು ನೋಡೋಗು. ಬಾದ ಬಟ್ಲಲ್ಲಿ ಸತ್ತಾಕಿ ಬದುಕಿ ಬರ್ತಾಳಂತ ಏನು ಮಾತಾಡ್ತತೆ ಏನಾಯ್ತು ಹುಡುಗಿ? ಏನು ಹೊತ್ತಿಗೆ ಚಡತ್ತ ನಿನಗೆ? ಹಾಂ, ಮುಳ ತಂದ ಕೆಲಸ ಅಲ್ಲ, ಗೊತ್ತಾಕತ್ತೆ ಇಲ್ಲ ನಿನಗೆ? ಸತ್ತದ್ದ ಫೋಟೋ ಹಿಡ್ಕೊಂಡು ಬಂದ ಆಕಿದ ಬದುಕಿದಾಳ ಅಂತ ಹೇಳ್ತೇನ? ಅಲ್ಲ, ಸತ್ತಾರ ಏನಾರ ಬದುಕಿ ಬರ್ತಾರೇನ? ದೇವ್ಗಿವಾಗಿ ಪಿಸಾಚಿಗಳಾಗಿ ಇಲ್ಲಿ ತಿರುಗ್ತಿರ್ತಾರ ನೋಡು. ಅದನ್ನ ಬಿಟ್ಟು ಏನು ನಿನಗೇನ ನಿನಗೆ ಎಲ್ಲಾರ ಒಂದು ಮೂಲೆ ಬದುಕಿರ್ತಾಳ, ಹೆಣ ತೊಗೊಂಡು ಹೋಗಿ ಎಲ್ಲ ಮನೆ ಮಾಡಿದ್ಮ್ಯಾಲ ನಿನಗೆ ಹೆಂಗೆ ಬದುಕಿ ಬರ್ತಾಳ ಆಕಿ? ಏನು ಇನ್ನೊಂದು ದೇವ್ರು ನಿನಗೆ ಸೃಷ್ಟಿ ಮಾಡಿ ಕಳಿಸ್ತಾನೇನು ನಿಮ್ಮ ಅವ್ವನು? ಓಹೋ ಹೋ ಹೋ, ಬಂದ್ಬಿಟ್ಲಿ ಇಲ್ಲಿ. ನಿಮ್ಮಪ್ಪ ಬದುಕಿದ್ರ ನನ್ನ ಯಾಕೆ ಮದುವೆ ಹಾಕಿದ್ದ? ಆಕಿನ ಇಟ್ಕೊಂಡ ಇರ್ತಿದ್ದ. ನಾನು ಮದುವೆ ಆಗಿ ನನಗೆ ಮಕ್ಕಳಾಗಿ ನಿನ್ನೆ ನೋಡ್ಕೊಳಕ ಇಲ್ಲಿ ಗಂಟ ನನ್ನ ಯಾಕೆ ಕರ್ಕೊಂಬಂದು ಇಟ್ಕೋತಿದ್ದ? ನಾಕಿನ ಇದ್ದರ ಆಕಿನ ಚಂದಾಗ ನೋಡ್ಕೊಂತ ಆಕಿ ಜೊತೆನೇ ಇರ್ತಿದ್ದ. ಅದನ್ನ ಬಿಟ್ಟು ನನ್ನ ಜೊತೆ ಏನಿರ್ತಿದ್ದೆ? ಬಂದ್ಬಿಟ್ಲಿ ಇಲ್ಲಿ ಹೇಳಾಕ, ಇಲ್ಲ ಚಿಕ್ಕಮ್ಮ ನಮ್ಮಮ್ಮ ಇರಬೇಕು ಅಂತ ಹೇಳಾತ. ಏನ್ ನಾಟಕಗಳು ಆಡ್ತೀಯ ಸುಂದ್ರಿ? ಏನು ನಾಟಕಗಳು ಆಡೋದು ಆಡ, ಆದ್ರ ಸತ್ತಾರ್ನ ಬದುಕಸಾಕ ಪ್ರಯತ್ನ ಪಡ್ತೀಯನ? ಹೋಗು, ಅಲ್ಲೆಲ್ಲ ಮೂಳೆಗಳು ಇರ್ತಾವ ನೋಡು, ಅವನ್ನೆಲ್ಲ ತಗೋ ಜೋಡಿಸು. ದೇವ್ರ ನಮ್ಮ ಅವ್ವಗ ಆತ್ಮ ಕೊಡು, ದೇವ್ರ ನಮ್ಮ ಅವ್ವಗ ಬದುಕಿಸು ಅಂತ ಕೇಳ. ಬದುಕಿಸಿರು ಬದುಕಿಸ್ಬೋದು ದೇವ್ರ ನಿನ್ನ ಕಣ್ಣೀರಿಗೆ. ಚಿಕ್ಕಮ್ಮ, ಯಾಕೆ ಈ ರೀತಿ ಮಾತಾಡಿ ನನ್ನ ಮನ್ಸಿಗೆ ನೋವು ಮಾಡ್ತೀರಿ? ಅಮ್ಮ ಸತ್ತಾಳಂದ್ರು ನನಗಾಗಿ ಬದುಕಿದಾಳಂತ ಹಂಗ ಅರ್ಥ. ಅವಳ ಫೋಟೋ ನೋಡಿ ಅವಳು ಬದುಕಿದಾಳಂತ ನಾನು ಅನ್ಕೋತನ. ಆದ್ರೆ ನೀವು ನಾನು ಅನ್ಕೋತಾ ಇರೋದು ನನ್ನ ನೀವು ಇದನ್ನ ಹಂಗೆ ಮಾಡಕತ್ತಾರಲ್ಲ. ಚಿಕ್ಕಮ್ಮ, ಈ ರೀತಿ ಎಲ್ಲ ಅನ್ಬೇಡಿ ಚಿಕ್ಕಮ್ಮ. ಅಮ್ಮ ಇಲ್ಲಿ ಎಲ್ಲೋ ಇದ್ದಾಳೆ, ಅಮ್ಮ ಇದ್ದಾಳೆ. ಅಮ್ಮ ಒಂದಲ್ಲ ಒಂದಿನ ನನ್ನ ಮುಂದೆ ಬಂದೇ ಬರ್ತಾಳೆ. ನಾನು ಅನ್ಕೊಂಡಿರೋದು ನನ್ನ ಅಮ್ಮನ ಒಂದ್ಸರಿ ಹೋಗಿ ನಾನು ತಪ್ಕೊಂಡು ಮುದ್ದು ಮಾಡಬೇಕು. ನನ್ನ ತಾಯಿ ಅಂತ ಹೇಳಿ ನನ್ನ ಯಾರು ಇದುವರೆಗೂ ತಪ್ಕೊಂಡಿಲ್ಲ. ನನಗಮ್ಮ ಸ್ಥಾನ ಕೊಟ್ಟಿರೋದು ನಮ್ಮ ಅತ್ತೆಮ್ಮ. ಅವರು ನನ್ನನ್ನು ಎಷ್ಟು ಮುದ್ದು ಮಾಡ್ತಾರೆ. ಅವ್ರಂಗ ನನಗೆ ಇಲ್ಲಿ ಯಾರೂ ಆಗಿಲ್ಲ, ಯಾರೂ ಆಗಿಲ್ಲ. ಎಲ್ಲರೂ ನನ್ನ ಬೈಯೋರು, ನನ್ನ ಹೊಡೆಯೋರು, ಬರೀ ಕೆಲಸ ಮಾಡಿಸ್ಕೊಳ್ಳೋರು ಅಷ್ಟೇ.
ಕೆಲಸಕ್ಕಾರ್ತಿನ ಕೆಲಸ ಮಾಡಿಸ್ಕೋದ ಮತ್ತೆ ನಿನ್ನ ತಲೆ ಮೇಲೆ ಹೊತ್ಕೊಂಡ ಮೆರೆಸ್ತಾರೇನು? ಅಲ್ಲಮ್ಮ, ಯಾಕಮ್ಮ ನೀನು ಹಿಂಗೆ ಮಾಡ್ತಿದಿ? ಸುಂದ್ರಿ ಅಕ್ಕನ ಕಂಡ್ರೆ ಯಾಕೆ ಹಿಂಗೆ ಮಾಡ್ತಿದಿ? ಆಕಿನ ಕಂಡ್ರೆ ಏನಾಗ್ತದ ನಿನಗ? ಯಾಕೆ ಬರೀ ಬೈಯೋದ ಮಾಡ್ತಿದಿ? ಆಕೆಗೂ ಒಂದಿಟ ಆರಾಮಾಗಿರಾಕ ಬೀಳಲ್ಲ. ಅಪ್ಪನ ಮುಂದನು ಎಷ್ಟೆಲ್ಲ ಅಂತಿದಿ, ಸುಳ್ಳು ಸಟ್ಟ ಅಂತ ಹೇಳ್ತಿದಿ. ಈ ಸುಳ್ಳುಗಳನ್ನ ಯಾಕೆ ಹೇಳ್ತೀಯಮ್ಮ? ಸುಳ್ಳು ಹೇಳೋದ್ರಿಂದ ನಿನಗೆ ಏನು ಸಿಗ್ತೈತಿ ಅಮ್ಮ?